ಶ್ರೀಧರೋ ಮಾತುಳೋ ಯಸ್ಯ ಜನನೀ ಸರ್ವಮಂಗಳ ಜನಕಃ ಶಂಕರ ಸಾಕ್ಷಾತ್ ತಂ ವಂದೇ ಕುಂಜರಾನನಂ. ಶ್ರೀ ಮಹಾಗಣಾಧಿಪತಯೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವಜ್ರನಖಾಯ ವಿದ್ಮಹೇ ತೀಕ್ಷ್ಣದಗ್ಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹಃ ಪ್ರಚೋದಯಾತ್. ಅಪಾರಕರುಣಾ ಸಿಂಧುಂ ಸಚ್ಚಿದಾನಂದದಾಯಕಂ ನಮಾಮಿ ಸುಚಿರಂ ನಿತ್ಯಂ ವಾಲಕೇಶ್ವರ ಭಾರತೀಂ. ಶ್ರೀಮಜ್ಜಗದ್ಗುರು ಶ್ರೀ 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 ಸಚ್ಚಿದಾನಂದ ವಾಲಕೇಶ್ವರ ಭಾರತೀ ಮಹಾಸ್ವಾಮಿನೇ ನಮೋ ನಮಃ. ಶ್ರೀ ಕಲ್ಯಾಣಗುಣಾವಹಂ ರಿಪುಹರಂ ದುಸ್ವಪ್ನದೋಷಾಪಹಂ ಗಂಗಾಸ್ನಾನವಿಶೇಷಪುಣ್ಯಫಲದಂ ಗೋದಾರತುಲ್ಯಾಮೃಣ ಆಯುರ್ವೃದ್ಧಿತಮುತ್ತಮಂ ಶುಭಕರಂ ಸಂತಾನಸಂಪತ್ಪ್ರದಂ ನಾನಾಕರ್ಮಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಯತಾಂ. ಅಸ್ಯ ಸಂವತ್ಸರಃ ರಾಜಾದಯಃ. ರಾಜಾ ರವಿಃ, ಮಂತ್ರಿ ಚಂದ್ರಃ, ಸೇನಾಧಿಪ ರವಿ, ಸಸ್ಯಾಧಿಪ ಗುರು, ಧಾನ್ಯಾಧಿಪ ಕುಜ, ಅರ್ಘ್ಯಾಧಿಪ ರವಿ, ಪಶುನಾಯಕ ಯಮ, ಮೇಘಾಧಿಪ ರವಿ, ರಸಾಧಿಪ ಶನಿ, ನೀರಸಾಧಿಪ ಬುಧ. ರವಿಯು ರಾಜನಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ, ಅಗ್ನಿಬಾಧೆ ಉಂಟಾಗುತ್ತದೆ. ಚಂದ್ರನು ಮಂತ್ರಿಯಾಗಿರಲಾಗಿ ಒಳ್ಳೆಯ ಮಳೆಯಾಗುತ್ತದೆ. ಸಸ್ಯಗಳು ಚೆನ್ನಾಗಿ ಫಲಿಸುತ್ತವೆ. ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿಯೂ ಇರುತ್ತಾರೆ. ರವಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳಲ್ಲಿ ಅನ್ಯೋನ್ಯ ಯುದ್ಧ, ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟು ಮಳೆಯನ್ನು ಸುರಿಸುವುದಿಲ್ಲ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತವೆ. ಗುರುವು ಸಸ್ಯಾಧಿಪತಿಯಾಗಿರುವುದರಿಂದ ಪೈರುಗಳು ಚೆನ್ನಾಗಿ ಬೆಳೆಯುತ್ತವೆ. ಪದಾರ್ಥಗಳಿಗೆ ಸ್ವಲ್ಪ ಬೆಲೆ ಕಡಿಮೆಯಾಗುತ್ತೆ. ಆದರೆ ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು. ಕುಜನು ಧಾನ್ಯಾಧಿಪತಿಯಾಗಿರಲಾಗಿ ಕುಷ್ಟಿ ಧಾನ್ಯಗಳು, ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತವೆ. ಸೂರ್ಯನು ಅರ್ಘ್ಯಾಧಿಪತಿಯಾಗಿರುವುದರಿಂದ ಮಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪ್ರಜೆಗಳಿಗೆ ಹಸಿವಿನ ಬಾಧೆ, ರಾಜರಿಗೆ ಪರಸ್ಪರ ಕ್ರೋಧ. ಸೂರ್ಯನು ಮೇಘಾಧಿಪತಿಯಾಗಿರಲಾಗಿ ಪ್ರಜೆಗಳಿಗೆ ಭಯ ಹೆಚ್ಚು, ಬೆಳೆ ಕಡಿಮೆ, ಅಲ್ಪವೃಷ್ಟಿ, ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತವೆ. ಶನಿಯು ರಸಾಧಿಪತಿಯಾಗಿರುವುದರಿಂದ ಬೆಳೆ ಕಡಿಮೆ, ರಸಪದಾರ್ಥಗಳು ಕ್ಷೀಣಿಸುತ್ತವೆ, ಜನರಿಗೆ ಅಭಿವೃದ್ಧಿ ಉಂಟಾಗುತ್ತದೆ. ಬುಧನು ನೀರಸಾಧಿಪತಿಯಾಗಿರಲಾಗಿ ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿಯು ದುರ್ಲಭವಾಗುತ್ತದೆ. ಕಬ್ಬಿಣ, ಸೀಸ, ತಾಮ್ರವು ಸಮೃದ್ಧಿಯಾಗಿ ದೊರೆಯುತ್ತವೆ. ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪಶುಗಳಿಗೆ ಮೇವಿನ ಕೊರತೆ, ಸ್ವಲ್ಪ ಹಾಲು ಕೊಡುತ್ತವೆ, ಪಶುಗಳಿಗೆ ಪೀಡೆ ಹೆಚ್ಚಾಗುತ್ತದೆ. ಕಂದಾಯ ಫಲಗಳು.
ಕಂದಾಯ ಫಲಗಳು. ಅಶ್ವಿನಿ ನಕ್ಷತ್ರದವರಿಗೆ 301, ಭರಣಿಗೆ 614, ಕೃತ್ತಿಕ 122, ರೋಹಿಣಿ 400, ಮೃಗಶೀರ್ಷ 713, ಆರಿದ್ರ 221, ಪುನರ್ವಸು 504, ಪುಷ್ಯಮಿ 012, ಆಶ್ಲೇಷ 320, ಮಖ 603, ಪುಬ್ಬ 111, ಉತ್ತರ ನಕ್ಷತ್ರ 424, ಹಸ್ತ 702, ಚಿತ್ತ 210, ಸ್ವಾತಿ 523, ವಿಶಾಖ 001, ಅನುರಾಧ 314, ಜ್ಯೇಷ್ಠ 622, ಮೂಲ 100, ಪೂರ್ವಾಷಾಢ 413, ಉತ್ತರಾಷಾಢ 721, ಶ್ರವಣ 204, ಧನಿಷ್ಠ 512, ಶತಭಿಷ 020, ಪೂರ್ವಭಾದ್ರ 303, ಉತ್ತರಾಭದ್ರ 611, ರೇವತಿ 124. ಪ್ರಥಮ ಕಂದಾಯ ಅಂದರೆ ಮೊದಲಿನ 4 ತಿಂಗಳು, ಎರಡನೇ ಕಂದಾಯ ಆಮೇಲೆ 5ರಿಂದ 8ನೇ ತಿಂಗಳು, ಮೂರನೇ ಕಂದಾಯ 9ರಿಂದ 12ನೇ ತಿಂಗಳಿಗೆ ಆಗುವ ಅನುಕೂಲಗಳು ಮತ್ತು ಹಣಾದಿಗಳ ವ್ಯವಸ್ಥೆ ಅಂತ ತಿಳಿದುಕೊಳ್ಳಬೇಕು. ಆದಾಯ ವ್ಯಯಗಳು ಅಂದರೆ ಎಷ್ಟು ಇನ್ಕಮು, ಎಷ್ಟು ಎಕ್ಸ್ಪೆಂಡಿಚರು, ಎಷ್ಟು ಆರೋಗ್ಯ, ಎಷ್ಟು ಅನಾರೋಗ್ಯ, ಹೆಲ್ತ್ ಎಷ್ಟಿರುತ್ತೆ, ಮತ್ತು ಆಡಳಿತ ವರ್ಗ ಅಂತಂದರೆ ಗೌರ್ಮೆಂಟಿಂದ ಎಷ್ಟು ಸಹಾಯ ಆಗುತ್ತೆ, ಎಷ್ಟು ಕಡಿಮೆ ಆಗುತ್ತೆ, ಎಷ್ಟು ಸುಖ ಎಷ್ಟು ದುಃಖ ಅಂತಕ್ಕಂಥದ್ದು ಈಗ ತಿಳಿಸಲ್ಪಡುತ್ತೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ 2 ಆದಾಯ 14 ವ್ಯಯ, 3 ಆರೋಗ್ಯ 0 ಅನಾರೋಗ್ಯ, 5 ರಾಜಪೂಜಾ, 6 ರಾಜಕೋಪ, 3 ಸುಖ 3 ದುಃಖ. ವೃಷಭ ಮತ್ತು ತುಲಾ ರಾಶಿಯವರಿಗೆ 11 ಆದಾಯ 5 ವ್ಯಯ, 0 ಆರೋಗ್ಯ 4 ಅನಾರೋಗ್ಯ, 4 ರಾಜಪೂಜಾ, 2 ರಾಜಕೋಪ, 6 ಸುಖ 3 ದುಃಖ. ಮಿಥುನ ಕನ್ಯಾದವರಿಗೆ 14 ಆದಾಯ 2 ವ್ಯಯ, 2 ಆರೋಗ್ಯ 5 ಅನಾರೋಗ್ಯ, 1 ರಾಜಪೂಜಾ, 2 ರಾಜಕೋಪ, 6 ಸುಖ 3 ದುಃಖ. ಕರ್ಕಾಟಕ 14 ಆದಾಯ 8 ವ್ಯಯ, 6 ಆರೋಗ್ಯ 5 ಅನಾರೋಗ್ಯ, 6 ರಾಜಪೂಜಾ, 3 ರಾಜಕೋಪ, 3 ಸುಖ 3 ದುಃಖ. ಸಿಂಹದವರಿಗೆ 11 ಆದಾಯ 11 ವ್ಯಯ, 4 ಆರೋಗ್ಯ 4 ಅನಾರೋಗ್ಯ, 2 ರಾಜಪೂಜಾ, 6 ರಾಜಕೋಪ, 3 ಸುಖ 3 ದುಃಖ. ಧನುಸ್ಸು ಮೀನದವರಿಗೆ 5 ಆದಾಯ 5 ವ್ಯಯ, 1 ಆರೋಗ್ಯ 1 ಅನಾರೋಗ್ಯ, 4 ರಾಜಪೂಜಾ, 2 ರಾಜಕೋಪ, 6 ಸುಖ 3 ದುಃಖ. ಮಕರ ಕುಂಭದವರಿಗೆ 8 ಆದಾಯ 14 ವ್ಯಯ, 2 ಆರೋಗ್ಯ 3 ಅನಾರೋಗ್ಯ, 5 ರಾಜಪೂಜಾ, 6 ರಾಜಕೋಪ, 3 ಸುಖ ಮತ್ತು 3 ದುಃಖ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸಂಕ್ರಾಂತಿ ಫಲ. ಈ ವರ್ಷದಲ್ಲಿ ಚೈತ್ರ ಕೃಷ್ಣ ಪ್ರಥಮ ಭಾನುವಾರ 13/4/2025 ರಾತ್ರಿ 57:38 ಘಟಿ ಸಮಯದಲ್ಲಿ ರವಿಯು ನಿರಯಣ ರಾಶಿ ಮೇಷರಾಶಿಯನ್ನು ಪ್ರವೇಶ ಮಾಡುವುದರಿಂದ ಪೈರುಗಳಿಗೆ ಅಭಿವೃದ್ಧಿ, ಸುಭಿಕ್ಷ, ಪ್ರಜೆಗಳಿಗೆ ಆರೋಗ್ಯ ಉಂಟಾಗುತ್ತೆ. ಆರ್ದ್ರ ನಕ್ಷತ್ರ ಪ್ರವೇಶ. ಆರ್ದ್ರ ನಕ್ಷತ್ರ ಪ್ರವೇಶ ಅಂದರೆ ಇದು ಮಳೆಯನ್ನು ಕುರಿತು ಹೇಳ್ತಕ್ಕಂಥದ್ದು. ಮಳೆ ಎಷ್ಟಾಗುತ್ತೆ ಭಾರತ ದೇಶಕ್ಕೆ ಸೀಮಿತವಾಗುತ್ತೆ ಇದು. ಆರ್ದ್ರ ಪ್ರವೇಶೋನ್ಹಿ ಪತ್ತಿಂ ಸಸಸ್ಯನಾಶಂ ಕುರುತೆ ಅಲ್ಪವೃಷ್ಟಿ ಅಂತ ಹೇಳ್ಬಿಡ್ತು. ಅಂದರೆ ಈ ವರ್ಷ ಜ್ಯೇಷ್ಠ ಕೃಷ್ಣ ದ್ವಾದಶಿ ಭಾನುವಾರ ದಿವಸ ತಾರೀಕು 22/6/2025 ದಿವಾಗಟಿ 21:13 ಗಂಟೆ ಸಮಯಕ್ಕೆ ರವಿ ಆರ್ದ್ರ ನಕ್ಷತ್ರ ಪ್ರವೇಶ ಮಾಡುವುದರಿಂದ ಹಗಲಿನ ಕಾಲದಲ್ಲಿ ಅಂದರೆ ಸರಿಸುಮಾರು ಒಂದು 7, 8, 15 ಮಧ್ಯಾಹ್ನ 3 ಗಂಟೆ ಹೊತ್ತು ಪ್ರವೇಶ ಆಗುವುದರಿಂದ ಈ ವರ್ಷ ಪ್ರಪಂಚಕ್ಕೆ ಪೀಡೆ, ಸಸ್ಯನಾಶ, ಕಡಿಮೆಯ ಮಳೆ ಉಂಟಾಗುವ ತೊಂದರೆ ಉಂಟಾಗುತ್ತೆ. ಮತ್ತು 22ನೇ ತಾರೀಕು ಜೂನ್ 22, 23, 24 ಈ 3 ದಿನಗಳಲ್ಲಿ ಯಾರು ಏನು ಬಿತ್ತನೆಯನ್ನು ಮಾಡಬಾರ್ದು. ಗಿಡ ಹಾಕೋದು, ಮರ ಹಾಕೋದು, ಸಸಿ ನೆಡೋದು, ಪೈರು ಪಚ್ಚೆಗಳು ನೆಡ್ತಕ್ಕಂಥದ್ದು ವರ್ಜ್ಯ. ಅದು ಮಾಡಿದರೆ ಬಹಳ ತೊಂದರೆ ಮತ್ತು ತಾಪತ್ರಯಗಳು ಉಂಟಾಗುತ್ತೆ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ. ಎಲ್ಲರಿಗೂ ಆದಿತ್ಯಾದಿ ನವಗ್ರಹಗಳು ಶುಭವನ್ನು, ಏಳಿಗೆಯನ್ನು, ಮನಸ್ಸಂಕಲ್ಪಿತ ಫಲಗಳನ್ನು ಕೊಡ್ತಾ ಕಾಪಾಡ್ತಾ ಬರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.